ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ಗೌತಮ ಬುದ್ಧನ ತತ್ವಗಳಿವು. ಆಸೆಯೇ ದುಃಖಕ್ಕೆ ಮೂಲ ಎನ್ನುವ ಸಿದ್ಧ ಮಂತ್ರವನ್ನು ಜಗತ್ತಿಗೆ ಸಾರಿದ ಗೌತಮ ಬುದ್ಧ. ಇತರರಿಗೆ ಹಾನಿ ಮಾಡಬೇಡಿ. ನಿಮ್ಮ ಸ್ವಂತ ಜೀವನದ ಸಲುವಾಗಿ ಯಾವುದೇ ಪ್ರಾಣಿಯನ್ನು ಉದ್ದೇಶಪೂರ್ವಕವಾಗಿ ಕೊಲ್ಲಬೇಡಿ. ಸತ್ಯ. ಈ ಮೂರು ವಿಷಯಗಳನ್ನು ದೀರ್ಘಕಾಲ ಮುಚ್ಚಿಡಲಾಗುವುದಿಲ್ಲ. ಅವುಗಳೆಂದರೆ ಸೂರ್ಯ, ಚಂದ್ರ ಮತ್ತು ಸತ್ಯ. ಪ್ರತಿದಿನ ಸೂರ್ಯನು ಹೇಗೆ ಗೋಚರಿಸುತ್ತಾನೋ ಚಂದ್ರನು ಸಹ ಗೋಚರಿಸುತ್ತಾನೆ. ಅದೇ ರೀತಿಯಲ್ಲಿ ಸತ್ಯವು ಯಾವುದಾದರೂ ಒಂದಲ್ಲ ಒಂದು ಮಾರ್ಗದ ಮೂಲಕ ಹೊರಬರುತ್ತದೆ. ಆದ್ದರಿಂದ ನಿಮ್ಮ ನಡವಳಿಕೆಯಲ್ಲಿ ಅಸತ್ಯವನ್ನು ತರಬೇಡಿ. ಜೀವನದ ಉದ್ದೇಶವನ್ನು ಸರಿಯಾಗಿ ಇಟ್ಟುಕೊಳ್ಳಿ. ಜೀವನದಲ್ಲಿ ಯಾವುದೇ ಉದ್ದೇಶ ಅಥವಾ ಗುರಿಯನ್ನು ತಲುಪುವುದಕ್ಕಿಂತ ಹೆಚ್ಚು ಮುಖ್ಯವಾದುದು ಆ ಪ್ರಯಾಣವನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳುವುದು ಮತ್ತು ಅದರ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸುವುದು. ಪ್ರೀತಿಯ ಮಾರ್ಗವನ್ನು ಅನುಸರಿಸಿ. ದುಷ್ಟತನವು ದುಷ್ಟತನದಿಂದ ಎಂದಿಗೂ ಕೊನೆಗೊಳ್ಳುವುದಿಲ್ಲ. ದ್ವೇಷವನ್ನು ಪ್ರೀತಿಯಿಂದ ಮಾತ್ರ ಕೊನೆಗೊಳಿಸಬಹುದು. ಇದು ಅಕ್ಷರಶಃ ಸತ್ಯ. ಆದ್ದರಿಂದ ದುಷ್ಟತನವನ್ನು, ದುಷ್ಟರನ್ನೂ ಪ್ರೀತಿಯಿಂದ ಕಾಣಲು ಪ್ರಯತ್ನಿಸಿ. ಇತರರನ್ನು ತನ್ನಂತೆ ಅಂದುಕೊಳ್ಳುವುದು. ನಾನು ಹೇಗಿದ್ದೇನೆ ಅವರೂ ಹಾಗೆಯೇ ಮತ್ತು ಅವರಂತೆ ನಾನು ಕೂಡ. ಈ ರೀತಿಯಾಗಿ ಎಲ್ಲರನ್ನೂ ನಿಮ್ಮವರೆಂದು ಪರಿಗಣಿಸಿ. ನಿಮ್ಮನ್ನು ನೀವು ಜಯಿಸಿ. ಜೀವನದಲ್ಲಿ ಸಾವಿರಾರು ಯುದ್ಧಗಳನ್ನು ಗೆಲ್ಲುವುದಕ್ಕಿಂತ ನಿಮ್ಮನ್ನು ಜಯಿಸುವುದು ಉತ್ತಮ. ಆಗ ಗೆಲುವು ಯಾವಾಗಲೂ ನಿಮ್ಮದಾಗಿರುತ್ತದೆ. ಅದನ್ನು ನಿಮ್ಮಿಂದ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಇತರರಿಗೆ ಸಂತೋಷವನ್ನು ನೀಡಿ. ಮನುಷ್ಯ ತಾನು ಬದುಕಲು ಬಯಸುತ್ತಾನೆಯೇ ಹೊರತು ಸಾಯಲು ಬಯಸುವುದಿಲ್ಲ ಎಂದು ಆತನು ಭಾವಿಸುತ್ತಾನೆ. ಆದರೆ ಸಂತೋಷದ ಬಯಕೆ ದುಃಖಕ್ಕಾಗಿ ಅಲ್ಲ. ನನ್ನಂತೆಯೇ ಸುಖವನ್ನು ಬಯಸುವ ಜೀವಿಯನ್ನು ನಾನು ಕೊಂದರೆ ಅದು ಅವನಿಗೆ ಸಂತೋಷವಾಗುತ್ತದೆಯೇ? ಆದ್ದರಿಂದ ಮನುಷ್ಯನು ಪ್ರಾಣಿಗಳ ಗಾಯದಿಂದ ದೂರವಿರಬೇಕು. ಅವನು ಇತರರ ಹಿಂಸೆಯಿಂದ ದೂರವಿಡಲು ಪ್ರಯತ್ನಿಸಬೇಕು. ವೈರತ್ವವನ್ನು ಬಿಡಬೇಕು. ವೈರತ್ವವನ್ನು ನಾವು ನಮ್ಮ ಮನಸ್ಸಿನಿಂದ ತೆಗೆದುಹಾಕಬೇಕು. ಆಗ ಮಾತ್ರ ನಾವು ನಿಜವಾದ ಸಂತೋಷವನ್ನು ಅನುಭವಿಸಲು ಸಾಧ್ಯ. ಪ್ರಾಣಿ ಹಿಂಸೆ ಮಹಾಪಾಪ. ಮೊದಲು ಮೂರು ರೋಗಗಳಿದ್ದವು: ಆಸೆ, ಹಸಿವು ಮತ್ತು ವೃದ್ಧಾಪ್ಯ. ಪ್ರಾಣಿ ಹಿಂಸೆ ಹೆಚ್ಚಾದಂತೆ ರೋಗಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತಲೇ ಹೋಯಿತು. ಚರ್ಮವನ್ನು ಧರಿಸಬೇಡಿ. ಭಗವಾನ್ ಬುದ್ಧನು ತನ್ನ ಅನುಯಾಯಿಗಳಿಗೆ ಹೀಗೆಂದು ಹೇಳಿದ್ದಾನೆ: ಭಿಕ್ಷುಗಳೇ, ದೊಡ್ಡ ಚರ್ಮಗಳು, ಸಿಂಹ, ಹುಲಿ ಮತ್ತು ಚಿರತೆಗಳ ಚರ್ಮವನ್ನು ಧರಿಸಬಾರದು. ಯಾರು ಅದನ್ನು ಧರಿಸುತ್ತಾರೋ ಅವರಿಗೆ ದುಃಖದ ದೋಷ ಎದುರಾಗುತ್ತದೆ ಎಂದು. ಜಗತ್ತಿನ ಶ್ರೇಷ್ಠರಲ್ಲಿ ಭಗವಾನ್ ಗೌತಮ ಬುದ್ಧ ಕೂಡ ಒಬ್ಬನು. ಅವನ ಮಾತುಗಳನ್ನು ಪಾಲಿಸಿದರೆ ಜೀವನದಲ್ಲಿ ಸುಖ, ಶಾಂತಿ ಹಾಗೂ ನೆಮ್ಮದಿ ನೆಲೆಸಿರುತ್ತದೆ.